Siri Tours and Travels, Siri Tours and Travel 13 ದಿನಗಳ ಕಾಲ ಕಾಶಿ, ಅಯೋಧ್ಯ, ಪ್ರಯಾಗ್ರಾಜ್ ಸ್ಪೆಷಲ್ ಯಾತ್ರೆ ಜೊತೆಗೆ ಐದು ಶಕ್ತಿಪೀಠಗಳು, ಕಾಫಿ, ಟಿಫನ್, ಊಟ ಸೇರಿ, ಸಾಮೂಹಿಕ ವಸತಿ ಸೇರಿ, ಸೆಮಿ ಸ್ಲೀಪರ್ ಬಸ್, ಸೀಟು ಒಂದಕ್ಕೆ 21,000, ಸೀಟು ಒಂದಕ್ಕೆ 21,000. 13 ದಿನಗಳ ಕಾಲ ಕಾಶಿ, ಅಯೋಧ್ಯ, ಪ್ರಯಾಗ್ರಾಜ್ ಸ್ಪೆಷಲ್ ಯಾತ್ರೆ. ಬನ್ನಿ, ಇಂದೇ ಬುಕ್ ಮಾಡಿ. 6,000 ಅಡ್ವಾನ್ಸ್ ನೀಡಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಸಂದರ್ಶಿಸುವ ಸ್ಥಳಗಳು: ಮಹಾನಂದಿ, ಯಾದಗಿರಿ ಬೆಟ್ಟ, ಭದ್ರಾಚಲಂ, ಪರ್ಣಶಾಲ, ಅನ್ನಾವರಂ, ಪಿಠಾಪುರ ಶಕ್ತಿಪೀಠ, ದ್ರಾಕ್ಷಾರಾಮಂ ಶಕ್ತಿಪೀಠ, ಸಿಂಹಾಚಲಂ, ವಿಶಾಖಪಟ್ಟಣಂ, ಪೂರಿ, ಕೋಣಾರ್ಕ್, ಭುವನೇಶ್ವರ್, ಗಯಾ, ಸರ್ವಮಂಗಲ ಶಕ್ತಿಪೀಠ, ಬುದ್ಧಗಯಾ, ಅಯೋಧ್ಯ, ಸೀತಾಮುಡಿ, ತ್ರಿವೇಣಿ ಸಂಗಮ, ಲಲಿತಾದೇವಿ ಶಕ್ತಿಪೀಠ, ಪ್ರಯಾಗರಾಜ್, ಬನಾರಸ್, ಕಾಶಿ ವಿಶಾಲಾಕ್ಷಿ ಶಕ್ತಿಪೀಠ, ಚಿತ್ರಕೂಟ್, ಸರ್ನಾಥ್, ಸ್ವರ್ಣರೇಖಾ ನದಿ, ಸ್ವರ್ಣಗಿರಿ, ಒಟ್ಟು 26 ಸ್ಥಳಗಳು. ಇಂದೇ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರ್ಗನೈಸರ್ ಗುರುಪ್ರಸಾದ್, 9036078788, ಸತ್ಯ ಲೋಕೇಶ್, 9483158169. ಶನಿವಾರ Pavagada ಪಟ್ಟಣದ ಹೊಸ ಬಸ್ ನಿಲ್ದಾಣದ ಬಳಿ ಇರುವ ಬೋನ್ಸಿ ಆಸ್ಪತ್ರೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಶಿಬಿರದಲ್ಲಿ ಬಿಪಿ, ಶುಗರ್, ಮೂಳೆ ಕಾಯಿಲೆ, ಸಕ್ಕರೆ ಕಾಯಿಲೆ, ಹೃದಯ ರೋಗ ಮತ್ತು ಕ್ಯಾನ್ಸರ್ ವಿವಿಧ ರೋಗಗಳನ್ನು ಪತ್ತೆ ಹಚ್ಚುವ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸುಮಾರು 2000ಕ್ಕೂ ಅಧಿಕ ರೋಗಿಗಳು ಭಾಗವಹಿಸಿ ಈ ಒಂದು ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಸಸಿಗೆ ನೀರನ್ನು ಹಾಕುವುದರ ಮುಖಾಂತರ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿದ ನಿವೃತ್ತ ಐಎಎಸ್ ಅಧಿಕಾರಿಗಳು, ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ನ ಅಧ್ಯಕ್ಷರಂತ ಎಲ್.ಕೆ. ಅತಿಕ್ ಅವರು ಈ ಒಂದು ಬೂನ್ ಆಸ್ಪತ್ರೆಯ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದಾರೆ.
ಸೇವೆ ಸಿಗಬೇಕು, ತಕ್ಕ ಮಟ್ಟಕ್ಕೆ ಇಲ್ಲಿ ಏನ್ ಖರ್ಚಾಗುತ್ತೆ ಅಷ್ಟು ನಮ್ಗೆ ರಿಕವರ್ ಆದ್ರೆ ಸಾಕು. ಹಾಗಾಗಿ ಒಂದು ನಗರ ಪ್ರದೇಶಗಳಲ್ಲಿ ಬೆಂಗಳೂರು, ತುಮಕೂರು ಅಲ್ಲಿ ಯಾವ ಒಂದು ಗುಣಮಟ್ಟದ ಒಂದು ಆಸ್ಪತ್ರೆ ಇರುತ್ತೋ, ಅದು ನಿಮ್ಮ ಅಪೋಲೋ ಇರ್ಬೋದು ಅಂತ ಯಾವ್ದು ಆಸ್ಪತ್ರೆ, ಅದೇ ಗುಣಮಟ್ಟದ ಆಸ್ಪತ್ರೆ ಇಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಆಸ್ಪತ್ರೆ ಮಾಡಿದ್ದೇವೆ. ಸೇವೆ ಸಲ್ಲಿಸಬೇಕು, ಜನಗಳಿಗೆ ಒಂದು ಚಿಕಿತ್ಸೆ ಸಿಗಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಆಸ್ಪತ್ರೆಯನ್ನು ನಾವು ಮಾಡಿದ್ದೇವೆ. ಇಲ್ಲಿ ಬಂದ ಮೇಲೆ ವಿಶೇಷವಾಗಿ ಈ ಮೂಳೆ ರೋಗ, ಆರ್ಥೋಪೆಡಿಕ್ಸ್ಗೆ ತುಂಬಾ ಜಾಸ್ತಿ ಪಾಪ್ಯುಲಾರಿಟಿ ಈ ಆಸ್ಪತ್ರೆಯಲ್ಲಿ ಸಿಕ್ಕಿದೆ. ಅನೇಕ ಶಸ್ತ್ರಚಿಕಿತ್ಸೆಗಳನ್ನ ಇಲ್ಲಿ ಮಾಡಿದ್ದೇವೆ. ಇಲ್ಲೇ ಒಬ್ರು ಕುತ್ಕೊಂಡಿದ್ದಾರೆ, ಅಮ್ಮ ನಡೆಯಕ್ ಆಗ್ತಾ ಇರ್ಲಿಲ್ಲ. ಈಗ ಕೇವಲ ಒಂದು ಚಿಕಿತ್ಸೆ ಆದ ತಕ್ಷಣ.
ಕಾರ್ಯಕ್ರಮದಲ್ಲಿ ತುಮುಲ್ ಅಧ್ಯಕ್ಷರು, ಶಾಸಕರಾದ ಎಚ್.ವಿ. ವೆಂಕಟೇಶ್ ಅವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ.
ಹಾಗಾಗಿ ಬಡವರು ಆಗಿಂದಾಗ್ಲೇ ಹೋಗ್ಬೇಕಂದ್ರೆ ಸಮಸ್ಯೆ ಆಗ್ತದೆ. ಆಮೇಲೆ ರಿಯಾಯಿತಿ ದರದಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ. ಅದು ಬಡವರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಇಂಥ ಶಿಬಿರಗಳು ಆಯೋಜನೆ ಮಾಡೋದ್ರಿಂದ ಬಡವರಿಗೆ ಏನೇ ಸಮಸ್ಯೆ ಇದ್ರೆ ಅಟ್ಲೀಸ್ಟ್ ಮುಂಚೆನೆ ಗೊತ್ತಾಗುತ್ತೆ, ಏನ್ ಸಮಸ್ಯೆ ಇದೆ, ಮುಂದಕ್ಕೆ ನಾವು ಹೆಂಗೆ ಬೇರೆ ಆಸ್ಪತ್ರೆಗಳಿಗೆ ಹೋಗ್ಬೇಕು, ಹೆಂಗೆ ಆರೋಗ್ಯದ ಕಡೆ ಗಮನ ಹರಿಸ್ತಾರೆ. ಹಿಂಗೆ ಉಚಿತ ಶಿಬಿರಗಳು ನಡೆದಿಲ್ಲ ಅಂದ್ರೆ ಬರೇ ದುಡ್ಡು ಹೊಡೆಯೋಕೆ ನಿಂತ ಕೆಲವು ಪ್ರೈವೇಟ್ ಆಸ್ಪತ್ರೆಗಳು. ಅವರು ನಿಮ್ಮನ್ನ ನೋಡಿ ಕಲಿಬೇಕಂತೇಳಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತೇನೆ. ಪ್ರತಿ ಬಾರಿ ಒಂದು ಡೆಲಿವರಿಗೆ ನಾರ್ಮಲ್ ಡೆಲಿವರಿ ಆಗಂಗಿದ್ರು ಸಿಸೇರಿಯನ್ ಮಾಡ್ತಾರೆ. 60, 70, 80 ಸಾವಿರ ಬಿಲ್ ಮಾಡ್ತಾರೆ. ಇನ್ನ ನಾವು ಏನ್ ಸೇವೆ ಮಾಡ್ದಂಗೆ ಕೆಲವು.
ಇನ್ನು ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಆಸ್ಪತ್ರೆಯ ನಿರ್ದೇಶಕರಾದ ಬದ್ರು ಜಮಾಖಾನಂ, ಡಾಕ್ಟರ್ ಬೊಮ್ಮನಹಳ್ಳಿ ನಾಗರಾಜ್, ಪುರಸಭೆಯ ಮಾಜಿ ಅಧ್ಯಕ್ಷರಾದ ಮಾನಂ ವೆಂಕಟಸ್ವಾಮಿ, ಇಒ ಮಧುಸೂದನ್, ಬೂನ್ ಆಸ್ಪತ್ರೆಯ ಫಹದ್ ಖಾನ್, ಡಾಕ್ಟರ್ ಸಲೀಮುಲ್ಲಾ ಖಾನ್, ಡಾಕ್ಟರ್ ಜಲೀಸಾ ಆಯೇಷಾ, ಫೈಜ್ ಅತೀಕ್, ಮುಬಾರಕ್ ಮತ್ತು ಸಿಬ್ಬಂದಿ ಹಾಜರಿದ್ದರು. ಪಾವಗಡ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ ಶನಿವಾರ ರಾತ್ರಿ ಬೆಳದಿಂಗಳದ ಊಟ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಬೆಳಗ್ಗೆ ಮತ್ತು ಸಂಜೆ ವಾಯುವಿಹಾರ, ವಾಕಿಂಗ್ ಮಾಡತಕ್ಕಂಥ ಸೀನಿಯರ್ ಸಿಟಿಸನ್ ಸೇರಿಕೊಂಡು ಈ ಒಂದು ಬೆಳದಿಂಗಳದ ಊಟವನ್ನು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಗುತ್ತಿಗೆದಾರರಾದ ಆನಂದ್ ರೆಡ್ಡಿಯವರು ಈ ಒಂದು ಬೆಳದಿಂಗಳದ ಊಟವನ್ನು ಪ್ರಾಯೋಜಕತ್ವವನ್ನು ನೀಡಿದರು. ಇದರಿಂದ ವಾಯುವಿಹಾರ ಬಳಗದ ವತಿಯಿಂದ ಅವರಿಗೆ ಆತ್ಮೀಯವಾಗಿ ಗೌರವಿಸಿ ಸನ್ಮಾನಿಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹುಣ್ಣಿಮೆಯ ಒಂದು ಬೆಳದಿಂಗಳ ಊಟವನ್ನು ಬೆಳಿಗ್ಗೆ ಮತ್ತು ಸಂಜೆ ಏನು ವಾಯು ವಿಹಾರಕ್ಕೆ ಬರ್ತಕ್ಕಂಥ ಎಲ್ಲ ಸೀನಿಯರ್ ಸಿಟಿಸನ್ಸ್ ಒಂದು ಆಶಯ ಮೇರೆಗೆ ನಮ್ಮ ಅಣ್ಣನವರು ಆನಂದ್ ರೆಡ್ಡಿ ಅವರು ಇವತ್ತು ಒಂದು ಬೆಳದಿಂಗಳದ ಊಟವನ್ನು ನಮ್ಮೆಲ್ಲರಿಗೂ ಉಣಬಡಿಸ್ತಾ ಇದ್ದಾರೆ. ಅವರಿಗೆ ಎಲ್ಲ ಸೀನಿಯರ್ ಸಿಟಿಸನ್ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಎಸ್, ಮುಖ್ಯವಾಗಿ ಅವರಿಗೆ ಸಂಪತ್ತು ಅದೆಲ್ಲ ಅಲ್ಲ, ಮುಖ್ಯವಾಗಿ ಈಗ ಪ್ರಸ್ತುತ ದಿನಮಾನಗಳಲ್ಲಿ ನಮ್ಗೆ ಆರೋಗ್ಯ ಬೇಕು. ಆರೋಗ್ಯವೇ ಮಹಾಭಾಗ್ಯ. ಅವರಿಗೆ ಆ ದೇವರು ಉತ್ತಮ ಒಳ್ಳೆಯ ಆರೋಗ್ಯವನ್ನ ದಯಪಾಲಿಸಿ ಅಂತ ನಿಮ್ಮೆಲ್ಲರ ಪರವಾಗಿ ನಾವು ಮನವಿಯನ್ನ ಮಾಡ್ಕೊಂತ ಇದ್ದೀವಿ. ಈಗ ಈ ಒಂದ್ಸತಿ ಗಟ್ಟಿಯಾಗಿ ಆಯ್ ಹೇಳ್ರು ಮಕ್ಕಳೆಲ್ಲ, ಆಯ್ ಹೇಳಿ ಗಟ್ಟಿಯಾಗಿ.
PAVAGADA ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.